ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಡಿಫ್ರೆಂಟ್ ಆಗಿರುವ ತಂಪು ತಂಪು ಮತ್ತು ಟೇಸ್ಟಿ ಮತ್ತು ಹೆಲ್ದಿ juice ಹೇಗೆ ಮಾಡ್ಕೋದಂತ ಮಾಡಿ ತೋರಿಸೋದೀನಿ. ಬನ್ನಿ ನೋಡ್ಕೊಣ ಯಾವ ರೀತಿ ಮಾಡೋದಂತ. ಈಗ ಒಂದು ಬೀಟ್ರೂಟ್ ತೊಗೊಂಡೀನಿ. ಅದರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಚಿಕ್ಕದಾದ ಹಸಿ ಮಾವಿನಕಾಯನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಂಡಿದ್ದೀನಿ. ನಾನು ಇಲ್ಲಿ ತೋತಾಪುರಿ ಮಾವಿನಕಾಯಿ ಇರುತ್ತಲ್ಲ, ಆ ಮಾವಿನಕಾಯಿ ತೊಗೊಂಡಿರೋದು. ಈಗ ಇದಕ್ಕೆ ನಾನು ಒಂದು ಚಮಚ ಜೀರಿಗೆ ಪೌಡರ್ ಹಾಕ್ತಿದ್ದೀನಿ. ಈ ಜೀರಿಗೆ ಪೌಡರನ್ನು ಹುರ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡಿರೋದು. ಈಗ ಇದಕ್ಕೆ 2ರಿಂದ 3 ಪುದೀನ ಎಲೆ, ಸ್ವಲ್ಪ Black Salt ಮತ್ತು ನಾರ್ಮಲ್ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದ ಮೇಲೆ ನಾನು ಕಲ್ಸಕ್ಕರೆ ಪೌಡರ್ ಹಾಕ್ತಿದ್ದೀನಿ. ನಾನು ಇಲ್ಲಿ ಕಲ್ಲು ಸಕ್ಕರೆಯನ್ನು ಸ್ವಲ್ಪ ಜಜ್ಜಿ ಮಿಕ್ಸರಿಗೆ ಹಾಕಿ ಸಣ್ಣ ಮಾಡ್ಕೊಂಡು ತೊಗೊಂಡಿರೋದು. ಕಲ್ಲು ಸಕ್ಕರೆ ಇಲ್ಲಾಂದರೆ ಬೆಲ್ಲ ಕೂಡ ಹಾಕೋಬೋದು. ಈ juice ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದರಲ್ಲಿ ಮಾವಿನಕಾಯಿ ಹಾಕಿರುವುದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದರೆ ಬೀಟ್ರೂಟ್ ಪೀಸಸ್ ಎಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ನೋಡಿ, ಈಗ ರುಬ್ಕೊಂಡಾಯಿತು. ಈಗ ಇದಕ್ಕೆ ನಾನು ಒಂದು ಗ್ಲಾಸ್ ತಂಪು ನೀರು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ರುಬ್ಕೊಂಡಾಯಿತು. ಈಗ ಈ juice ನ್ನು ಒಂದು ಟೀ ಮಾಡುವ ಚಾನಿಗೆಯಲ್ಲಿ ಹಾಕಿ ಸೋಸ್ಕೋತಾ ಇರೋದು. ಬೇಕಿದ್ದರೆ ನೀವು ಲಿಂಬೆಹಣ್ಣಿನ ರಸ ಕೂಡ ಇದರಲ್ಲಿ ಹಿಂಡ್ಕೋಬೋದು. ಈಗ ಒಂದು ಸ್ಪೂನಿನಿಂದ ಈ ಥರ ಪ್ರೆಸ್ ಮಾಡಿ juice ಎಲ್ಲ ಚೆನ್ನಾಗಿ ತಕ್ಕೋಬೇಕು. ಈಗ ಈ juice ನ್ನು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಈ ಸುಡು ಬಿಸಿಲಿಗೆ ಈ ತಂಪಾದ ಪಾನೀಯನ್ನು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ಮಾರ್ಕೆಟಲ್ಲಿ ಹಸಿ ಮಾವಿನ ಹಣ್ಣು ತುಂಬಾ ಸಿಗ್ತಾದೆ. ಈ ರೀತಿ ಬೀಟ್ರೂಟಲ್ಲಿ ಹಸಿ ಮಾವಿನಕಾಯಿ ಹಾಕಿ juice ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಪುದೀನ ಮತ್ತು ನಿಂಬೆಹಣ್ಣಿನ ರಸ ಕೂಡ ಅದರಲ್ಲಿ ಹಾಕೋಬೋದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ.